ಸಮಾಜ ಸೇವಾ ಕಾರ್ಯಕರ್ತರ ವೇದಿಕೆ ಚಿಕ್ಕಮಗಳೂರು ಜಿಲ್ಲಾ ಘಟಕ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ನಗರದ ಸಂತೆ ಮಾರುಕಟ್ಟೆ ಆವರಣದಲ್ಲಿ ಆಯೋಜಿಸಲಾಗಿತ್ತು. ರಾಜ್ಯ ಅಧ್ಯಕ್ಷರಾದ ಚನ್ನಯ್ಯ ವಸ್ತ್ರದ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಇಂದು ಚಿಕ್ಕಮಗಳೂರು ಜಿಲ್ಲಾ ಘಟಕ ಉದ್ಘಾಟನೆಯಾಗಿದ್ದು, ಪದಾಧಿಕಾರಿಗಳು ತಮಗೆ ಸಿಕ್ಕಿರುವುದು ಅಧಿಕಾರ ಎಂದು ಭಾವಿಸದೆ ಸಂಘಟನೆ ಬಲಪಡಿಸುವುದರ ಜೊತೆಗೆ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸಿ ಎಂದರು.
ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಪ್ರಾತಸ್ಮರಣೀಯರಾದಂತಹ ಬಸವಾದಿ ಶರಣರನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ, ಸೂಫಿ ಸಂತರನ್ನ ಮತ್ತು ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪ್ರತಿಯೊಬ್ಬ ಪದಾಧಿಕಾರಿಗಳಿಗೂ ಅತಿಥಿಗಳಿಗೂ ನಮಸ್ಕರಿಸುತ್ತಾ, ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದೋಬಸ್ತನ್ನು ಒದಗಿಸುವುದಕ್ಕೆ ಆಗಮಿಸಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಯವರಿಗೂ ಮತ್ತು ಪತ್ರಕರ್ತರಿಗೂ ಕೂಡ ನಮಸ್ಕರಿಸುತ್ತಾ, ತುಂಬಾ ಸಂತೋಷ ಆಗ್ತಾ ಇದೆ.
ನಾನು ಕೇಳಿದಂಥದ್ದು ಈ ಸಂತೆ ಮಾರ್ಕೆಟ್ನಲ್ಲಿ ಒಂದು ಎರಡು ಸವಲತ್ತುಗಳ ಬಗ್ಗೆ ನಾನು ನಿನ್ನೆ ನಾನು ನೈಟ್ ಬಂದಾಗ ಕೇಳಿದೆ. ಒಂದು ಕುಡಿಯೋ ನೀರಿನ ಸೌಲಭ್ಯ ಇಲ್ಲಿ ಸಂತೆ ಒಳಗಿಲ್ಲ ಅಂತಂದೇಳಿ ನಮ್ಮ ಸಂಘಟನೆಯವರೆಲ್ಲ ಇಲ್ಲಿ ಬೇರೆ ಬಂದಂತ ಒಂದು ಸಾರ್ವಜನಿಕರು ಹೇಳಿದರು. ಇಲ್ಲಿ ಶೌಚಾಲಯ ಇಲ್ಲ ಅಂತಂದೇಳಿ ಇಲ್ಲ ಅಂತಂದು ಹೇಳಿದಾಗ ಇವತ್ತು ನಾವು ಅದಕ್ಕೆ ಇಲ್ಲಿ ಅಧಿಕಾರಿಗೆ, ನಗರಸಭೆ ಪೌರಾಯುಕ್ತರಿಗೆ ಇವತ್ತು ನಾವು ನಮ್ಮ ಸಂಘಟನೆಯಿಂದ ಒಂದು ಲೆಟರ್ ಮಾಡ್ತೀವಿ. ಇಷ್ಟು ದಿನದೊಳಗೆ ಅವರು ಮಾಡಿ ಕೊಡ್ಲಿಲ್ಲ ಅನ್ನಪ್ಪ ಅಂದ್ರೆ ನಾವು ಅವರಿಗೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಇದೇ ರೀತಿ ಹೋರಾಟ ಮಾಡಿ ಎಚ್ಚರಿಸ್ತೀವಿ ಅಂತಂದೇಳಿ ವೇದಿಕೆ ಮುಖಾಂತರ ಅವರಿಗೆ ನಾನು ತಿಳಿಸ್ಲಿಕ್ಕೆ ಬಯಸ್ತೀನಿ. ಇಷ್ಟು ಸಂತೆ ಮಾರ್ಕೆಟ್ ಒಳಗಡೆಗೆ ಇಷ್ಟು ಜನ ಇರೋಂಥ ಒಂದು ಪ್ರದೇಶದಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ ಅಂದ್ರೆ ಇದು ನಾಚಿಕೆಗೇಡಿನ ಸಂಗತಿ. ಇಲ್ಲಿ ಸಂತೆ ಒಳಗೆ ವ್ಯಾಪಾರಸ್ಥ ವ್ಯಾಪಾರಕ್ಕೆ ಬರೋಂಥವ್ರು ಎಲ್ಲ ಶ್ರೀಮಂತರು ಯಾರು ಬರಲ್ಲ. ಶ್ರೀಮಂತರು ಬಂದಪ್ಪ ಅಂದ್ರೆ ಎಲ್ಲ ರಾ ವಾಟರ್ ಕುಡಿ ಅಂತಾರೆ ಇರ್ತಾರೆ, ಪ್ಯೂರಿ ವಾಟರ್ ಕುಡಿ ಅಂತಾರೆ ಇರ್ತಾರೆ. ಇಲ್ಲಿ ವ್ಯಾಪಾರ ಮಾಡೋಂತನು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟು ಪ್ಯೂರಿ ವಾಟರ್ ಕುಡಿನಪ್ಪ ಅಂದ್ರೆ ನಾನು ದುಡ್ದಂತ ಹತ್ತು ರೂಪಾಯಿ ಇಲ್ಲೇ ಹೋಯ್ತಲ್ಲ ಅಂತಂದೇಳಿ ಯೋಚನೆ ಮಾಡೋಂಥ ಒಂದು ಕಾಲದಲ್ಲಿ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಲ್ಲ ಅನ್ನಪ್ಪ ಅಂದ್ರೆ ಇಲ್ಲಿ ನಗರಸಭೆಗೆ ನಾನು ಯಾವ ರೀತಿ ಹೇಳ್ಬೇಕಂತಂದೇಳಿ ಅವ್ರಿಗೆ ಇಲ್ಲಿ ಇದನ್ನ ನೋಡಿದ್ನಪ್ಪ ಅಂದ್ರೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಅಂದ್ರೆ ಅವ್ರಿಗೆ ನಾಚಿಕೆ ಆಗುತ್ತೋ ಆಗಲ್ಲ ಅಂತಂದೇಳಿ ನಾನು ಕೇಳ್ತೀನಿ ಅವ್ರನ್ನ.
ಮೊದಲನೇದಾಗಿ ನನ್ನನ್ನು ನಮ್ಮ ಕರ್ನಾಟಕ ಸರ್ಕಾರ ಗುರುತಿಸಿ ನನ್ನನ್ನು ಮಕ್ಕಳ ಯೋಗಕ್ಷೇಮ ಅಂದ್ರೆ ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷನಾಗಿ, ಜಿಲ್ಲಾಧ್ಯಕ್ಷನನ್ನಾಗಿ ನೇಮಕ ಮಾಡಿದ್ರು. ನಾನು ಸುಮಾರು ಹನ್ನೆರಡು ವರ್ಷಗಳ ಕಾಲ ಈ ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳುಗಳು ನೊಂದಂತ ಬೆಂದಂತ ಮತ್ತೆ ಆ, ತಂದೆ ತಾಯಿಗಳು ಆ ಮಕ್ಕಳನ್ನ ಹೊರಗಾಕಿದಂತ ಬೀದಿಲಿರೋ ಮಕ್ಕಳನ್ನ ಪೋಷಣೆ ಮಾಡ್ತಕ್ಕಂಥದ್ದು, ಅವರಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥದ್ದು, ಅವರನ್ನ ಸಮಾಜದಲ್ಲಿ ಉತ್ತಮ ಪ್ರಜೆಗಳನ್ನಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾನು ಮಾಡಿದೆ.
ನಿಮ್ಮ ನೂತನ ಘೋಷಣಾ ಪತ್ರವನ್ನ ವಿತರಣೆ ಮಾಡ್ತಾ ಇದ್ದಾರೆ ರಾಜ್ಯಾಧ್ಯಕ್ಷರು. ಮುಂದಿನ ದಿನಗಳಲ್ಲಿ ನಿಮ್ಮ ಸಂಘಟನಾ ಚಾತುರ್ಯವನ್ನ ಬೆಳೆಸಿ ಈ ಒಂದು ಸಂಘಟನೆಯನ್ನ ಇನ್ನೂ
ಶುದ್ಧ ಗಾಳಿ ಬೇಕು, ಇಂಥ ಒಂದು ಒಳ್ಳೆಯ ಪರಿಸರದಲ್ಲಿ ಅವನು ಬದುಕಬೇಕು. ಇಂಥ ಒಂದು ಉದ್ದೇಶವನ್ನ ಇಟ್ಕೊಂಡು ಮಾನವ ಹಕ್ಕುಗಳ ಸಮಿತಿಯ ಜಿಲ್ಲಾಧ್ಯಕ್ಷನಾಗಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ಯಾವುದೇ ಮಾನವ ವ್ಯಕ್ತಿಯ ಯಾವುದೇ ಒಂದು ಹಕ್ಕು ಉಲ್ಲಂಘನೆ ಆದ್ರೆ ಅಂಥದನ್ನ
ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಘಟಕ ಅಧ್ಯಕ್ಷರಾದ ಜಾಫರ್ ಬೇಗಂ, ರಾಜ್ಯ ಕಾರ್ಯದರ್ಶಿ ರಾಜಕುಮಾರ್, ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ, ಕಾರ್ಯದರ್ಶಿ ಮನೋಜ್ ಕುಮಾರ್, ಸಂಘಟನಾ ಕಾರ್ಯದರ್ಶಿ ಮಂಜಪ್ಪ, ರಾಘವೇಂದ್ರ, ಸೈಯದ್ ಮೊಹಸಿನ್, ರಾಘವೇಂದ್ರ ಮುಂತಾದವರು ಉಪಸ್ಥಿತರಿದ್ದರು.